Welcome to my YouTube channel ಜ್ವಾಲಾಮುಖಿ ಸ್ವಾಗತ ಸುಸ್ವಾಗತ. ನೋಡಿ ಸ್ವಾಮಿ, ಇಲ್ಲೊಂದು ಹಾಡಿನ ಹಾಕ್ತಾ ಇದ್ದೀನಿ. ನಮ್ಮ KRS ಪಕ್ಷದ ಸದಸ್ಯ ಈ ಸೌಜನ್ಯ ಕೇಸಿನ ಬಗ್ಗೆ ಸ್ವಲ್ಪ ಅವ್ರಿಗೆ ಗೊತ್ತಿರತಕ್ಕಂಥ ಮಾಹಿತಿನ ಹೇಳಿದ್ದಾರೆ. ಈ ಕೇಸು ಯಾವ ರೀತಿ ಮುಚ್ಚಾಕ್ಸಲು ಪ್ರಯತ್ನ ಮಾಡ್ತಿದ್ದಾರೆ ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ತನಗೆ ಗೊತ್ತಿರುವಷ್ಟು ಮಾಹಿತಿ ಕೊಟ್ಟಿದ್ದಾನೆ. ಇದರಲ್ಲಿ ಯಾವ ರಾಜಕಾರಣಿಗಳನ್ನು ಮತ್ತು ಯಾರನ್ನು ಉದ್ದೇಶಪೂರ್ವಕವಾಗಿ ಬೈದಿಲ್ಲ, ನಾವು ಬೈದಿಲ್ಲ. ಬಟ್ ಸಂದರ್ಭ ತಕ್ಕಂತೆ ಬೈದಿದ್ರೆ ಕ್ಷಮೆ ಇರಲಿ. ದಯವಿಟ್ಟು ನಮ್ಮ ವಿಡಿಯೋನ ನೋಡಿ ವೀಕ್ಷಿಸಿ. ಈಗ ಹಾಕ್ತಾ ಇದ್ದೀನಿ ಆಡಿಯೋ ವೀಕ್ಷಣೆ ಮಾಡಿ.
ಹಲೋ.
ಹಲೋ.
ಹಲೋ ಸರ್, ಇದು ಜ್ವಾಲಾಮುಖಿ ಚಾನಲ್ ಅಲ್ವಾ ಯೂಟ್ಯೂಬ್?
ಹೌದೌದು.
ಸರ್ ನಮಸ್ತೆ, ದೇವರಾಜ್ ಅಂತ ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ.
ದೇವರಾಜ್ ಅಂತ?
ಹೌದು ಸರ್, ದೇವರಾಜ್ ಅಂತ.
ಹಾಂ, ಹೇಳಿ ಸರ್.
ಸರ್, ನಿಮ್ ಚಾನಲ್ ಸಬ್ಸ್ಕ್ರೈಬರ್ ಇದ್ದೀನಿ ನಾನು.
ಹ್ಞೂ ಸರ್, ಹ್ಞೂ ಸರ್.
ಚೆನ್ನಾಗಿ ಬರ್ತಾ ಇದೆ ನಿಮ್ ನ್ಯೂಸ್ಗಳು, ಸಂತೋಷ ವ್ಯಕ್ತಪಡಿಸ್ತಾ ನಿಮ್ಗೊಂದು ಅಭಿನಂದನೆ ತಿಳಿಸ್ತಾ ಇದ್ದೀನಿ ಸರ್ ಈ ಸೌಜನ್ಯ ಕೇಸ್ ಪ್ರಕಾರವಾಗಿ.
Thank you. ಹ್ಞೂ ಸರ್.
ಸರ್, ಈ ಸೌಜನ್ಯ ಕೇಸ್ ನಾನು ಫಾಲೋ ಮಾಡ್ತಾ ಇರೋದು ಈ ಚಾನಲ್ಗಳ ಮೂಲಕ ಅಂತ ಸುಮಾರು ಒಂದು 3 ವರ್ಷ 3.5 ವರ್ಷದಿಂದ.
ಹ್ಞೂ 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 ಹ್ಞೂ
ಈ ಕುಡ್ಲ ರಾಮ್ ಪೇಜಲ್ಲಿ ಯಾವಾಗ ಇದು ಸ್ಟಾರ್ಟಿಂಗ್ ವೈರಲ್ ಆಯ್ತು,
ಹ್ಞೂ ಸರ್, ಹ್ಞೂ ಸರ್.
ಒಂದ್ 3 ವರ್ಷ ಅನ್ಸುತ್ತೆ ಸರ್. ಅವಾಗಿಂದ ನಾನು ಇದನ್ನ ಎಲ್ಲಾ ನಡವಳಿಕೆನ ನಾನು ತುಂಬಾ ಸೂಕ್ಷ್ಮವಾಗಿ ಫಾಲೋ ಮಾಡ್ತಾ ಇದ್ದೀನಿ.
ಹ್ಞೂ Thank you, thank you sir.
High court ತೀರ್ಪು ಇರ್ಬೋದು, ಮೊನ್ನೆ ಬಂದಂತ ಒಂದು ಹೈಕೋರ್ಟ್ ತೀರ್ಪು, ಯೂಟ್ಯೂಬ್ ಚಾನಲ್ ಅಲ್ಲಿ ಕೆಲವು ವಿಡಿಯೋಗಳನ್ನ ಡಿಲೀಟ್ ಮಾಡ್ತಾರಲ್ಲ, ಯಾರದು ನ್ಯಾಯಮೂರ್ತಿ ದೇವದಾಸ್ ಅವರು ಇರ್ಬೇಕಲ್ಲ?
ಹೌದು ಸರ್, ಹೌದು ಹೌದು ಹೌದು.
ಹೌದು, ಅಷ್ಟೊಂದು ವಿಡಿಯೋಗಳನ್ನ ಒಂದಿಷ್ಟಲ್ಲಿ ನೋಡಿ ಹೇಗೆ ಸರ್ ಡಿಲೀಟ್ ಮಾಡ್ಸಕ್ಕಾಗುತ್ತೆ?
ಹ್ಞೂ
ನಾವು ಬೆಳಗ್ಗೆ ಸಾಯಂಕಾಲ ಒಂದು ರೀಲ್ಸ್ ವಿಡಿಯೋ ಎಷ್ಟೇ ನೋಡಿದ್ರು ಅಷ್ಟೊಂದು ನೋಡಕ್ ಆಗಲ್ಲ.
ಆಗಲ್ಲ ಸರ್, ಆಗಲ್ಲ.
ಯಾರಕ್ಕೆ ಅಂದ್ರೆ ಅವರು ಕೂಡ ನಮ್ ತರನೇ ಮನುಷ್ಯರೇ, ನ್ಯಾಯಾಧೀಶರಾದ್ರೂ ಕೂಡ ಅವರು ಕೂಡ ನಮ್ ತರ ಮನುಷ್ಯರೇ, ನಮ್ಮಂಗಿರುವ ನಮ್ಮ ನವರಂಧ್ರಗಳು ನವಂಧ್ರಗಳು ಎಲ್ಲ ಅವ್ರ ಇರ್ತದೆ.
ಹ್ಞೂ ಸರ್.
ನಿತ್ಯ ಕರ್ಮಗಳು, ನಿದ್ದೆ ಇವೆಲ್ಲ ಕಳೆದು ಸಿಗುವಂತ ದಿನ ಒಂದು 9 ಅವರಲ್ಲಿ ಇದೆಲ್ಲ ಆಗಲ್ಲ, ಸಾಧ್ಯ ಇಲ್ಲ.
ಹ್ಞೂ ಸರ್. ಹ್ಞೂ
ಹಾಗೂ ಆಮೇಲೆ ಈಗ ಮಹೇಶ್ ತಿಮರೋಡಿ ಅವ್ರಿಗೆ ಏನು ಈ ಗಡಿಪಾರು ಅಂತ ಏನೋ ಹೇಳ್ತಾ ಇದಾರೆ,
ಗಾಡಿ. ಹೌದು ಸರ್, ಹೌದು ಹೌದು ಹೌದು.
ಇದು ಒಂದು
ಹ್ಞೂ
ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ಬಡ ಮಧ್ಯಮ ವರ್ಗದ ಜನರು ಬದುಕೋದೇ ಕಷ್ಟ ಆಗ್ಬಿಡುತ್ತೆ ಮುಂದಕ್ಕೆ ಹೀಗೆ ಆದ್ರೆ ಅಂತ ಅನ್ಸಲ್ವಾ ಸರ್?
ಹ್ಞೂ ಸರ್. ಹ್ಞೂ ಸತ್ಯ ಸರ್, ಇದು ಸತ್ಯ ಸರ್. ಇದು ಕಾಲ್ ರೆಕಾರ್ಡ್ ಮಾಡಿ ಹಾಕ್ಬೋದಾ ಸರ್ ಯೂಟ್ಯೂಬಲ್ಲಿ ನಿಮ್ಮದು?
ಖಂಡಿತ ಹಾಕಿ ಸರ್, ನನ್ನ ಧ್ವನಿ ಚಿರಪರಿಚಿತ ಇದೆ ಸೋಷಿಯಲ್ ಮೀಡಿಯಾಲಿ.
ಹ್ಞೂ ಸರ್, ಹ್ಞೂ ಸರ್.
ಖಂಡಿತ ಸೋಷಿಯಲ್ ಮೀಡಿಯಾಲಿ ನನ್ನ ಧ್ವನಿ ಚಿರಪರಿಚಿತ ಇದೆ, ಯಾರಾದ್ರೂ ಕಾಮೆಂಟ್ ಹಾಕಿ ಹಾಕ್ತಾರೆ, ಇದೇ ಮಾತಾಡ್ತಾರೆ ಇವರೇ ಮಾತಾಡ್ತಾ ಇರೋದು ಅಂತ.
ಹ್ಞೂ ಹ್ಞೂ ಸರ್, ಹಾಕಿ. ಹ್ಞೂ ಸರ್, ಹ್ಞೂ ಸರ್.
ಆಮೇಲೆ ಈ ಅನಾಮಧೇಯ ವ್ಯಕ್ತಿ ಏನ್ ಬಂದು ದೂರ್ ಸಲ್ಲಿಸಿದಾನೆ, ಸುಪ್ರೀಂ ಕೋರ್ಟ್ ಕೂಡ ಅಫಿಡವಿಟ್ ಹೋಗಿದ್ದಾನೆ.
ಹ್ಞೂ ಸರ್, ಹ್ಞೂ ಸರ್.
ಇಷ್ಟು ದಿನ ಆಯ್ತು ಕಂಪ್ಲೇಂಟ್ ಕೊಟ್ಟು, ಏನ್ ಮಾಡ್ತಾ ಇದೆ ಸರ್ ಸಂವಿಧಾನ?
ಸರ್, ಸಂವಿಧಾನ ಎಲ್ಲ ಅವ್ರದ್ದೇ ಆಗ್ಬಿಟ್ಟದೆ ಸರ್. ಸರ್ಕಾರನೇ ಅವ್ರದ್ದು, ಸಂವಿಧಾನ ಕೂಡ ಅವರೇ.
ಅಲ್ಲ ಕರೆಕ್ಟ್ ಸರ್, ಸಂವಿಧಾನ
ಹೇಳಿ ಹೇಳಿ ಸರ್, ಹೇಳಿ.
ಅಲ್ಲ, ಇಲ್ಲಿ ಸಂವಿಧಾನ ಅನ್ನೋದು ಸಮಾಧಾನ ಮಾಡ್ಕೊಂಡಿದಾರಲ್ಲ ಜನಗಳು.
ಸತ್ಯ ಸರ್, ಇದು ಸತ್ಯ.
ಈ ಡಿ.ವಿ. ಗುಂಡಪ್ಪರು
ಹ್ಞೂ
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯ ಅಂತ ಹೇಳಿದ್ದಾರೆ. ಅಂದ್ರೆ ಬಡವ ಎಷ್ಟೇ ಕಷ್ಟ ಆದ್ರೂ ವಿಧಿ ಮಳೆ ತರ ಸುಮ್ನೆ ಇರ್ಬೇಕು ಅಷ್ಟೇ.
ಹ್ಞೂ ಸರ್. ಬಡವ ನೀನು ಮಡಗಿದಂಗೆ ಇರುವ ಅನ್ನೋ ಲೆಕ್ಕಾಚಾರದಲ್ಲಿ.
ಅಂದ್ರೆ ಇವಾಗ ಸರ್ ಕಲಿಗಲ್ಲ ಸರ್, ಬಡವ ಮಡಗ್ತಾನ ಸರ್ ಈಗ.
ಹ್ಞೂ ಹೌದು ಸರ್, ಹೌದು ಸರ್.
ಕೊನೆ ಅಂತ ಅದೇನೆ.
ನೋಡಿ ಸರ್, ನನ್ನ ಅನಿಸಿಕೆ ಪ್ರಕಾರ ನಮ್ಮ ಹೊಟ್ಟೆ ನಮ್ಮ ದೇವರಲ್ಲಿ ಬೆಡ್ಕೊಂಬೋದು 2020ರ ಬರತಟಿಗೆ, 2020ರ ಬರತಟಿಗೆ ಅವ್ರು ಏನ್ ಮಾಡಿದಾರೋ ಅದ್ರಲ್ಲಿ ನಾನೇ ಇರ್ಬೋದು, ನೀವೇ ಇರ್ಬೋದು, ಮಾಡಿರ್ತಕ್ಕಂಥವ್ರು ಶಿಕ್ಷೆ ಅನುಭವಿಸ್ಲೇಬೇಕೆಂಬುದು ನಮ್ಮ ಒಂದು ಕಳಕಳಿಯಿಂದ.
ಹಾ ಸರ್, ಹಾ ಸರ್, ಹೌದು ಸರ್. ಏನಕ್ಕೆ ಅಂದ್ರೆ ನನಗೂ ಸಹ ಹೆಣ್ಮಕ್ಳಿದ್ದಾರೆ, ನನಗೂ ಹೆಣ್ಮಕ್ಳಿದ್ದಾರೆ, ಇಲ್ಲ ಅಂತಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಯಾರೇ ಮಕ್ಳಾದ್ರೂ ಮಕ್ಳೇ,
ಮಕ್ಕಳೇ ಸರ್, ಮಕ್ಕಳೇ ಮಕ್ಕಳೇ.
ಎಲ್ಲಾ ಮಕ್ಳೇ ಆಗ್ಬೇಕು ಆದ್ರೆ ಸಂತೋಷ. ಈ ಕೆಲವು ಬೋಳಿ ಮಕ್ಳಾಗ್ಬಿಟ್ರೆ ದುಃಖ ಆಗುತ್ತೆ.
ಹೌದು ಸರ್, ಹೌದು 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 ಹೌದು.
ಅದರಿಂದ ಈ ಆಮೇಲೆ ಮೊನ್ನೆ ಒಂದು ನ್ಯಾಷನಲ್ ಇದು ಟೈಮ್ಸ್ now ಅನ್ಸುತ್ತೆ, ಒಂದು ಇಂಗ್ಲಿಷ್ ಚಾನಲ್, ಅದರಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಗೃಹ ಮಂತ್ರಿ ಪರಮೇಶ್ವರ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಸ್ಟಿಲ್ಲು ಹಂಗೆ ಹಿಂಗೆ ಅಂದ್ಬಿಟ್ಟು.
ಹ್ಞೂ
ಆಮೇಲೆ ನ್ಯಾಷನಲ್ ಇದ್ರಲ್ಲಿ ಒಂದ್ರಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ಈ ಕೇಸು ಮುಚ್ಚೋಗಿದೆ, ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅಂತ.
ಹೌದು ಸರ್, ಹೌದು ಹೌದು.
ಈ ತರ ಈ ಊಡಾಪ ಆನ್ಸರ್ ಅಂದ್ರೆ ಈ ದಾರಿಲೋಗೋ ಈ ನಾಯಿ ನರಿಗಳೆಲ್ಲ ಮಾತಾಡ್ತಾರೆ ಗೊತ್ತಾ,
ಹ್ಞೂ ಹೌದು ಸರ್, ಹೌದು ಹೌದು ಹೌದು
ಅವರ ಅಧಿಕಾರದ ಒಂದು ಕರ್ತವ್ಯನೇ ಗೊತ್ತಿಲ್ಲ ಅವ್ರಿಗೆ. ಈ ದಾರಿಲಿ ಹೋಗೋರು ಮಾತಾಡ್ತಾರೆ ಗೊತ್ತಾ, ಈ ಏನು ಗೊತ್ತಿಲ್ಲದೆ ಇರೋರು.
ಸರ್. ಇವಾಗ ಹಂಗೆ ಮಾತಾಡ್ತಾರೆ ಸರ್.
ಆ ತರ ಕೆಲವರು ಹೇಳಿಕೆಗಳು ಕೊಡ್ತಾರೆ.
ಸರ್ ಹೋದ್ಸಲಿ ಆದ್ರೆ ಅವರು ಅದೇ ಇದು ಅಂದ್ರೆ ಮುಗಿದೋಗಿದ ಅಧ್ಯಾಯ ಅಂತ ಹೇಳಿದ್ರು ಅವರು.
ಹೌದು, ಆಯ್ತು ಸ್ವಾಮಿ, ಮುಗ್ದೋಯ್ತು, ಅಧ್ಯಾಯ ಮುಗ್ದೋಯ್ತು.
ಹ್ಮ್
ಇವಾಗ ಅನಾಮಧೇಯ ವ್ಯಕ್ತಿ ಬಂದಿದ್ದಾನೆ, ಇಷ್ಟು ಹೆಣಗಳು ನಾನು ಮುಚ್ಚಿದ್ದೀನಿ ಅನ್ಬಿಟ್ಟು, ಇದು ತೆರೆದ ಅಧ್ಯಾಯ ತಾನೇ
ಇದು ನೋಡಿ, ಎತ್ಕೊಳ್ತಾ ಇಲ್ಲ, ಕೈಗೆ ಎತ್ಕೊಳ್ತಾನೆ ಇಲ್ಲ ನಮಗೆ. ಹ್ಞೂ ಸರ್,
ಸರ್? ನ್ಯಾಯ ಅನ್ನೋದು ಇಷ್ಟೇ ಸರ್ ನಡೀತಾ ಇರೋದು. ಹಣ ಎಲ್ಲ ಆಯ್ತು, ಅಲ್ಲಿ ಹೋಗ್ತಾ ಇದಾರೆ ಅಷ್ಟೇ, ಸಿಂಪಲ್.
simple sir, simple sir.
ಆಮೇಲೆ ಅವಾಗಲೇ CBI ಬರ್ದಿದ್ದ ಒಂದು ಪತ್ರನ ಮೊನ್ನೆ ರಿಲೀವ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ
2016ರಲ್ಲಿ ಬರ್ದಿರೋ ಪತ್ರನ ಇವಾಗ ಮೊನ್ನೆ ರಿಲೀವ್ ಮಾಡಿದ್ದಾರೆ. ಅದ್ರಲ್ಲಿ ಡಾಕ್ಟರ್ ಆಡಮು ಮತ್ತೆ ಡಾಕ್ಟರ್ ರಶ್ಮಿದು ತೊಂದ್ರೆ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅನ್ಬಿಟ್ಟು.
ಅದು ಅಲ್ಲ ಸರ್, ಅದಾದ್ರೆ ಸುಮ್ಮನೆ ಅವ್ರು ಬೈಲಿಗೆ ಹಾಕಿಲ್ಲ ಸರ್. ನಮ್ಮ ಸೌಜನ್ಯ ಹೋರಾಟಗಾರ ಏನಿದ್ರಲ್ಲ, RTI ತಗ್ಸಿ ಆದ್ಮೇಲೆ ಅದು ಬೈಲಿಗೆ ಬಂದಿರೋದು.
ಹೌದು, RTI ತರಿಸಿದ್ದಾರೆ.
ಓ ಇದು
ಮತ್ತೆ ಇದರಲ್ಲಿ ಬಿಜೆಪಿ, ಕಾಂಗ್ರೆಸ್, JDS ಮೂರ್ ಜನ ಕಳ್ಳಂಗುಟ್ಟು ನನ್ ಮಕ್ಳು ಅಂತ ಅರ್ಥ ಆಯ್ತದಲ್ಲ ಇದ್ರಲ್ಲಿ,
ಸತ್ಯ ಸರ್. ಇದು ಜನಗಳಿಗೆ ಮಾತ್ರ ಅರ್ಥ ಆಗ್ತಿಲ್ಲ ಸರ್.
ಅಲ್ವಾ?
ಇದು ಈ ಕೇಸ್ ಮುಚ್ಚೋಗಿದೆ ಮುಚ್ಚೋಗಿದೆ ಮುಚ್ಚೋಗಿದೆ.
ಹಾ ಹಾ, ಹೆಂಗ್ ಮುಚ್ಚೋಯ್ತು?
ಅದ್ರಲ್ಲಿ ಇರ್ತಕ್ಕಂಥವ್ರ ಸಮೇತ, ಅದ್ರಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಸಮೇತ ಸರ್ ಶಾಮಿನೇ ಅದ್ರಲ್ಲೂ ಶಾಮೀಲಾಗಿದ್ದಾರೆ.
ಹೌದು, ಹಾ ಹೌದು, ಅಷ್ಟೇ ಅಷ್ಟೇ. ಇದು ಆಗಿರೋದು ಇಷ್ಟೇ ಸರ್, ಏನ್ ಮಾಡಕ್ಕಾಗಲ್ಲ. ಏನಕ್ಕೆ ಅಂದ್ರೆ ಈ ಸರಿ ನೋಡೋಣ, ಅನಾಮಧೇಯ ವ್ಯಕ್ತಿ ನೋಡ್ತಾರೆ, ಆಮೇಲೆ ಇತಿಹಾಸ ಮರಕಳಿಸುತ್ತೆ. ಇತಿಹಾಸದ ಹಿಂದೆ ತಿರುಗಿ ನೋಡ್ಬೇಕು.
ಹೌದು ಸರ್, ಹೌದು ಸರ್. ಇದು ಆಗ
ಎಲ್ಲೆಲ್ಲಿ ಜನಾಂದೋಲನ ಆದ್ರೆ ಆರ್ಮಿನೂ ಸಹ ಏನ್ ಮಾಡಕ್ಕಾಗಲ್ಲ, ಪೊಲೀಸರು ಸಹ ಏನು ಮಾಡಕ್ಕಾಗಲ್ಲ.
ಹ್ಞೂ ಸರ್,
ಈಗ ಲಕ್ಷ ಜನ ಬಂದ್ರೆ 1000 ಜನ ಪೊಲೀಸ್ ಏನ್ ಮಾಡ್ತಾರೆ ಸರ್?
ಏನ್ ಮಾಡಕ್ಕಾಗಲ್ಲ ಸರ್. ಮನೆಗೊಬ್ರು ಹೋಗ್ಲೇಬೇಕು ಸರ್,
ನಥಿಂಗ್ ಡೂಯಿಂಗ್. ಹಾ, ಬದುಕಿದ್ರೆ ಸಾಕು ಅನ್ಬೇಕು.
ಮನೆಗೊಬ್ರು ಹೋಗಿ ಹೋರಾಟ ಮಾಡ್ಲೇಬೇಕು ಸರ್.
ಹೌದು.
ಹ್ಮ್
ಅದರಿಂದ ಸರ್ ಈ ಹೆಣ್ಣು ಎತ್ತಿರೋರು ತುಂಬಾ ಗಾಢವಾಗಿ ಯೋಚನೆ ಮಾಡ್ತಾರೆ. ಸುಮಾರು ಕಡೆ ನಾನು ಬೆಂಗಳೂರಲ್ಲಿ ನಾನು ಡೈಲಿ ಒಂದ್ 100 ಕಿಲೋಮೀಟರ್ ಓಡಾಡ್ತೀನಿ, ವೃತ್ತಿಯಲ್ಲಿ ಚಾಲಕನಿದ್ದೀನಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಎಲ್ಲೇ ಅವರು ಈ ವಿಷಯ ಮಾತಾಡ್ತಾ ಇದ್ದಾರೆ ಸರ್.
ಅಂದ್ರೆ ನೋಡಿ ಸರ್, ಮತ್ತೆ ಇದು ಮುಗಿದೋದ ಅಧ್ಯಾಯ ಹೆಂಗಾಗುತ್ತೆ ಸರ್ ಇದು? ಇವ್ರ ಕಿವಿಗೆ ಮಾತ್ರ ಯಾಕೆ, ಇವ್ರ ಕಿವಿಗೆ ಯಾಕೆ ಮಾತ್ರ ಬೀಳ್ತಾ ಇಲ್ಲ ಸರ್?
ಆಗದೇ ಇಲ್ಲ.
ಬಿದ್ರೆ ಸಮೇತ ಏನು ಮಾಡ್ತಾ ಇಲ್ಲ.
ಆಯ್ತು ಸರ್, ಪರಮೇಶ್ವರ್ ಗೃಹ ಮಂತ್ರಿ ಪರಮೇಶ್ವರ್ ಮುಗಿದ ಅಧ್ಯಯನ ಆಗ್ಲಿ ಸರ್.
ಹ್ಮ್
ಇವಾಗ ಅನಾಮಧೇಯ ವ್ಯಕ್ತಿ ಬಂದ, ಇದು ತೆರೆದ ಅಧ್ಯಾಯ ತಾನೆ, ಬೊಗಳು ಬರ್ತಾನೆ ಈಗ ಅವರು.
ಹ್ಮ್ ಅದ್ನು ಕೂಡ ಸರ್ ಏನಂತ ಹೇಳ್ತಾರೆ ಗೊತ್ತಾ ಸರ್? ಅದೇ ಪರಮೇಶ್ವರ್ ಸಾಹೇಬ್ರು ಮಂಗಳೂರು ಪ್ರೆಸ್ ಮೀಟ್ ಅಲ್ಲಿ ಇದೆಲ್ಲ ಪೊಲೀಸರು ನೋಡ್ಕೊಂತಾರೆ, ಆಯಾ ಸ್ಟೇಷನ್ ಅಲ್ಲಿ ನೋಡ್ಕೊಂತಾರೆ.
ಹಾ ಹೌದು.
ಅವ್ರಿಗೆ ನಮಗೆ ಬರದೇ ಇಲ್ಲ ಅಂತ ಹೇಳ್ತಾರೆ, ಬರದೇ ಇಲ್ಲ ಅಂತ ಹೇಳ್ತಾರೆ.
ಇಲಾಖೆ ಹೌದು, ಯಾರ ಕೈಲೈತೆ? ಗೃಹ ಇಲಾಖೆಯಲ್ಲಿ ಕೈಲೈತಾ ಪೊಲೀಸರು, ಇಲ್ಲ ಪೊಲೀಸರ ಕೈಲಿ ಗೃಹ ಇಲಾಖೆ ಇದೆಯಾ?
ಮರ್ತ್ಬಿಟ್ಟಂಗ ಇದಾರೆ ಸರ್. ನಾನು ಗೃಹ ಮಂತ್ರಿ ಅಂಬದೇ ಮರ್ತಂಗ ಇದಾರೆ ಸರ್ ಅವರು.
ಅದೇ ಮರ್ತ್ಬಿಟ್ಟಿದೆ. ಏನಕ್ಕೆ ಅಂದ್ರೆ ಇವರು ರಾಜಕಾರಣದಲ್ಲೇ ಇವ್ರನ್ನೇ ಪಿತೂರು ಮಾಡಿ ಸೋಲ್ಸಿದಂತ ಪಕ್ಷ ಕಾಂಗ್ರೆಸ್.
ಹ್ಮ್ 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 ಹ್ಮ್
ಇವ್ರು ಮುಖ್ಯಮಂತ್ರಿ ಆಗ್ಬೇಕಾಯ್ತು ಲಾಸ್ಟ್ ಟೈಮ್, ಇವ್ರನ್ನ ಸೋಲ್ಸ್ಬಿಟ್ಟು ಇದೇ ತುಮಕೂರು ಜಿಲ್ಲೆ ಕೊಡಕೆ ಕ್ಷೇತ್ರ ಸೋಲ್ಸ್ಬಿಟ್ಟು ಬೇರೆಯವ್ರನ್ನ ಮುಖ್ಯಮಂತ್ರಿ ಆದದ್ದು.
ಹ್ಮ್ ಸರ್.
ಇವೆಲ್ಲ ಉದಾಹರಣೆಗಳಿದೆ, ಮರ್ತಿಲ್ಲ ಅನ್ಸುತ್ತೆ. ಎಲ್ಲ ರಾಜಕಾರಣಿಗಳು ನಾನು ಇವತ್ತಿಂದ ನೋಡ್ಕೊಂಡ್ ಬರ್ತಾರ ರಾಜಕಾರಣ ನಾನು.
ಹ್ಞೂ ಸರ್, ಹ್ಞೂ ಸರ್.
ಇದರಿಂದ ಇಲ್ಲಿ ಬಿಜೆಪಿನೂ ಏನು ಸಾಬಸ್ರು ಅಂತ ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಅವರು ಸಾಬಸ್ರು ಅಂತ ಹೇಳ್ತಾ ಇಲ್ಲ, JDS ಅವರು ಸಾಬಸ್ರು ಅಂತ ಹೇಳ್ತಾ ಇಲ್ಲ.
ಹ್ಮ್.
ಈ 16ರಲ್ಲಿ ಆಗಿರೋ ರಿವೀಲ್ ಇವಾಗ RTL ಇವಾಗ ಪತ್ರ ಬಂದೈತೆ ಅಂದ್ರೆ 3% ಅಧಿಕಾರ ಮಾಡಿದ್ದಾರೆ
<laughs> ಹೌದು ಸರ್, ಹೌದು.
ಅಲ್ವಾ? 12ರಲ್ಲಿ ಪ್ರಕರಣ ಆದಾಗ ಸದಾನಂದ ಗೌಡರು ಮುಖ್ಯಮಂತ್ರಿ ಇದ್ರು.
ಹ್ಞೂ ಸರ್, ಅದೇ ಬಿಜೆಪಿ ಅವರೇ ಇದ್ರು ಸರ್.
ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ ಇದೇ ಸ್ಯಾಟಲೈಟ್ ಮೀಡಿಯಾಗಳು ಈಗ ಎದ್ರು ಸ್ನಾನ ಮಾಡಿದ್ರು, ಈಗ ಅಣ್ಣ ಎದ್ರು ಕಾಫಿ ಕುಡಿದ್ರು, ಈಗ ಅಣ್ಣ ಎದ್ರು ನೀಲಿ ಚಡ್ಡಿ ಹಾಕೊಂಬತ್ತಾರೆ, ಕೆಂಪು ಬನೀನ್ ಹಾಕ್ತಾರೆ ಅಂತೆಲ್ಲ
ಹ್ಮ್
ಈ ಕೇಸನ್ನು ಬಚಾವ್
ಮೀಡಿಯಾದಲ್ಲಿ ಬರ್ಕೊಂಡ್ರು.
ಹ್ಞೂ ಸರ್.
ಮಾಡ್ಲಿಕ್ಕೆ ಯಾರ್ಯಾರು ತನಿಖಾಧಿಕಾರಿಗಳು, ಹಿಂದೆ ಇರುವಂತ ದೊಡ್ಡ ದೊಡ್ಡ ಮುಂಡಾಸುಧಾರಿಗಳು ಯಾರು, ಇವರೇ ಆರೋಪಿಗಳಲ್ವಾ?
ಅದು ಒಬ್ಬ ಮುಖ್ಯಮಂತ್ರಿ ಆಗೋಂಗೆ
ಇಷ್ಟು ಜನ ಸೇರಿಸಿ ಮುಗಿಸ್ಬೇಕಾದ್ರೆ ಇದ್ರ ಹಿಂದ್ಗಡೆ ಇರುವಂತ ದೊಡ್ಡ ವ್ಯಕ್ತಿ ಯಾರು? ಇಡೀ ಊರು ಹೇಳ್ತಾ ಉಂಟಲ್ಲ ಯಾರು ಅಂತ ಹೇಳಿ. ಐ ವಿಟ್ನೆಸ್ ಬೇಕು, ಕಣ್ಣಲ್ಲಿ ನೋಡಿದವರು ಬೇಕು. ಕಣ್ಣಲ್ಲಿ ನೋಡಿದವರು ಕಣ್ಣು ಕಿತ್ತು ಬಿಡ್ತಾರೆ, ನಾಲಿಗೆಯಲ್ಲಿ ಮಾತಾಡಿದ್ರೆ ಮೂಗಾಗಿಸ್ತಾರೆ. ನಾವು ಕಳೆದ 40 ವರ್ಷಗಳಿಂದ ಈ ಕಾಣದ ಕೈಗಳು ಯಾರು ಏನೇನು ಮಾಡಿದ್ದಾರೆ ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತಿದೆ. ಇಲ್ಲಿ ಮನೆ ಮನೆಗಳ ಮನ ಮನಗಳಲ್ಲಿ ಉಂಟು. ನೀವು ಸಂತೋಷಿಗೆ ಏನ್ ಮಾಡಿದಾರೆ ಗೊತ್ತಾ? ಇವರೆಲ್ಲ ಅವನ ಗುಪ್ತಾಂಗಕ್ಕೆ ಮರ್ಮಾಂಗಕ್ಕೆ ಪೆಟ್ರೋಲ್ ಹಾಕಿ ಬರ್ನ್ ಮಾಡಿ ಬಿಟ್ಟಿದ್ದಾರೆ. ಒಪ್ಪಿಕೋ, ನೀನೇ ಮಾಡಿದ್ದು, ಒಪ್ಪಿಕೋ ಒಪ್ಪಿಕೋ, ಇಲ್ಲ ಇಲ್ಲ ಅಂತ ಹೇಳಿದ ಮೇಲೆ ಅವನ ತಂದೆ ಅವರನ್ನು ತಂದು ಈ ಪೊಲೀಸ್ನವರು ನಿಲ್ಸಿ ನಿನ್ನ ಈ ಮುದ್ದಿ ಅಪ್ಪನಿಗೆ ಸಾಕ್ತಿದೆ ಹೇಳ್ತೇ ಇಲ್ವ ಅಂತ.
ಇಲ್ಲಿ ರಾಜ್ಯದ ಪ್ರಜೆಗಳು ಏನ್ ಮಾಡೋದು ಅವನ್ನ? ಏನ್ ಅವ್ನು ಕಿತ್ಕೊಳಕಾಯ್ತಾ?
ಏನು ಮಾಡಕ್ ಏನಿಲ್ಲ ಸರ್.
ಬಂದ್ ತಗೊಂಬಂದ್ ಸರೆಂಡರ್ ಆದ ಒಳಗೋದ್ರು ಅಷ್ಟೇ. ಇವಾಗ ಕಾಶಿರಲ್ಲಿ ಇವಾಗ ಮೊನ್ನೆ ಅಶೋಕ್ ಅದೇನೋ ಯಾರು ಅದು ಮುನಿರತ್ನ ಅವರು ಅದೇನೋ ಇಂಜೆಕ್ಷನ್ ಕೊಟ್ಬಿಟ್ರೆ ಮಕ್ಕಳು ನಡಿಯಪ್ಪ ಫಾರಿನ್ ಹೋಗೋಣ ಅಂತಾರೆ ಅಂತ ಅಶೋಕ್ ಅವರು ಓಪನ್ ಸ್ಟೇಟ್ಮೆಂಟ್ ಕೊಟ್ರು, ಮೀಡಿಯಾದವ್ರು ಗೊತ್ತಲ್ಲ.
ಅಷ್ಟೇ ಅಷ್ಟೇ. ಹ್ಮ್ ಹ್ಮ್ ಹ್ಞೂ ಸರ್, ಗೊತ್ತು ಗೊತ್ತು ಗೊತ್ತು.
ಕಾಶಿ ಅವ್ರ ಮಕ್ಳಿದ್ರೆ ಫಾರಿನ್ ಓಡೋಯ್ತಾರೆ, ಇಲ್ಲಿರೋ ಪರದೇಶಿ ನನ್ ಮಕ್ಳು ಏನ್ ಮಾಡ್ಬೇಕು? ಇವ್ರು ಹಿಂಗೆ ರಾಜಕಾರಣ ಮಾಡಿ ದೇಶ ಹಾಳು ಮಾಡ್ಬಿಟ್ರೆ.
<laughs> ನಾವೇ ಸರ್ ಬೀದಿಗೆ ಬರೋದು.
ಬೀದಿ ಬರೋದು ಬಡವ್ರ ಮಕ್ಳೇ, ಸಾವುಕಾರ ಮಕ್ಳು ಆಗೋದ್ರ ಸಾವುಕಾರ ಮಕ್ಳೇ, ಬಡವ್ರ ಮಕ್ಳು ಲಾಸ್ಟ್ ಗೋಳಿ ಮಕ್ಳು ಆಗೋದು.
ಹೌದು ಸರ್, ಹೌದು, ಸತ್ಯ ಸರ್ ಇದು.
ಇದು ಅರ್ಥ ಆಯ್ತಲ್ಲ ನಮ್ ಜನಗಳಿಗೆ.
ಅರ್ಥ ಆಗ್ತಿಲ್ಲ ಸರ್, ಅರ್ಥ ಆಗ್ತಿಲ್ಲ. ಇಲ್ಲ ಸರ್, ಇವಾಗ ಇವಾಗ
ಏನ್ ಡಿಸೈನ್ ಡಿಸೈನ್ ಅಲ್ಲ, ಏನ್ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಡಿಸೈನ್ ಡಿಸೈನ್ ಕಮೆಂಟ್ಗಳು. ಫೇಸ್ಬುಕ್ ಅಲ್ಲಿ ಫಸ್ಟ್ ಒಂದು ಅಪ್ಲೋಡ್ ಮಾಡಿದೆ, ಅದ್ರದ್ದು ಏನೋ ರಿಪೋರ್ಟ್ ಮಾಡಿ ತೆಗೆದ್ಬಿಟ್ರು ವಿಡಿಯೋ.
ಹ್ಮ್ ಹ್ಮ್
ನೆಕ್ಸ್ಟ್ ಆಮೇಲೆ ಬೇರೆ ತರ ಟ್ರ್ಯಾಕ್ಟರ್ ಮಾಡ್ಕೊಂಡು ನಾನು ಮಾಡ್ಕೊಂಡ್ ಬರ್ತಾ ಇದೀನಿ ವಿಡಿಯೋಗಳನ್ನ.
ಹ್ಮ್ ಸರ್ ನನ್ನ ಕಡೆ.
ಬಿಜೆಪಿನೂ ಬಿಟ್ಟಿಲ್ಲ, ಕಾಂಗ್ರೆಸ್ ಬಿಟ್ಟಿಲ್ಲ, ನಾನು ಯಾರನ್ನೂ ಬಿಟ್ಟಿಲ್ಲ.
ಅಲ್ಲ ಸರ್, ನನ್ನ ವಿಡಿಯೋ ಸಮೇತ ನಾನು ಸೌಜನ್ಯ ಹೋರಾಟಗಾರ ಸರ್. ನಾವೇನೋ ವಿಡಿಯೋ ಅಪ್ಡೇಟ್ ಮಾಡಿದ್ರೆ ಒಂದು 15 ವಿಡಿಯೋ ಡಿಲೆಕ್ಟ್ ಆಗಿದೆ ಸರ್.
ಹೌದು ಹೌದು ಹೇಳಿ.
ಆದ್ರೂ ನಾವು ಬಿಟ್ಟಿಲ್ಲ. ನಾವು ಯೂಟ್ಯೂಬ್ ಬ್ಯಾನ್ ಆಗತ್ತಾಗ ನಾವು ಆಗ್ತದೆ ಇರ್ತೀವಿ ಸರ್. ಇದಾದ್ರೆ ಇನ್ನೊಂದ್ ಚಾನಲ್ ಆಯ್ತು ಅಷ್ಟೇ.
ಹೌದೌದು ಹೌದು ಹೌದು ಸರ್, ಕರೆಕ್ಟ್.
ನಮ್ಗೆ ಸರ್ ನ್ಯಾಯ ಗೊತ್ತಾಗ್ಬೇಕಷ್ಟೇ, ನಮ್ಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲವೇ ಅಲ್ಲ ಸರ್ ಇದ್ರಲ್ಲಿ.
ಅಷ್ಟೇ ಅಲ್ಲ, ಇವಾಗ ಯಾರು ಏನ್ ಬೇಕಾದ್ರು ಮಾತಾಡ್ಬೋದು ಸರ್.
ಹ್ಮ್ ಹ್ಮ್
ಇದೇನಾಗುತ್ತೆ ಅಂದ್ರೆ ಜನ ಮಾತ್ರ ಸೂಕ್ಷ್ಮವಾಗಿ ಸರ್ಕಾರದ ಕಡೆ ಜನ ನೋಡ್ತಾ ಇದೆ.
ಅದ್ರಲ್ಲಿ ಮೊದಲು ಜಾಗೃತರಾಗ್ಬೇಕಾಗಿ ದಕ್ಷಿಣ ಕನ್ನಡ ಜನರು ಜಾಗೃತರಾಗ್ಬೇಕು, ಧರ್ಮಾಂಧತೆ ಬಿಡ್ಬೇಕು, ನ್ಯಾಯದ ಪರ ನಿಲ್ಬೇಕು. ಸರ್ವಶಕ್ತ ಹಿತಾಸಕ್ತಿ ಇರ್ತಕ್ಕಂತ ರಾಜಕೀಯ ನಾಯಕರುಗಳಿಗೆ ಮತ ಹಾಕಿ ಗೆಲ್ಸಿದ್ರೆ ಮಾತ್ರ ದಕ್ಷಿಣ ಕನ್ನಡಕ್ಕೆ ಜನ ಸರ್. ಈ ಸರಿ ಎಷ್ಟೋ ಜನ ಜನಗಳು ದಕ್ಷಿಣ ಕನ್ನಡಕ್ಕೆ ಟೂರ್ ಹೋಗೋಣ ಅಂದ್ರೆ ಹೆದರ್ತಾರೆ ಸರ್, ಬರ್ತಾ ಇಲ್ಲ.
ಸತ್ಯ ಸರ್, ಸತ್ಯ ಇದು.
ನಮ್ಮನೆಯಿಂದನಾಗ್ಲಿ ಬೇರೆ ಮನೆ ಹೋಗೋಣ, ಅಯ್ಯೋ ಯಾಕೋ ಬೇಕೋ ಮಗಲೇ ಹೇಳ್ತೀನಿ ಕೇಳಿ, ಲೋಕಲ್ ಬಸ್ಸಲ್ಲಿ ಮಾತಾಡ್ತಾರೆ, ಅಯ್ಯೋ ನಮ್ಮನ್ ಸಾಯ್ತಾರೆ ಕಣ, ಹಿಂದೂ ಮುಸ್ಲಿಮು ಆ ಜಾತಿ ಈ ಜಾತಿ ಹೊಡ್ಕೊಂಡ್ ಸಾಯ್ತಾರೆ, ನಮ್ಮನ್ ಯಾಕೆ ಹೋಯ್ತಾರ ಅಲ್ಲಿಗ್ಲಿ ತಿಕಾಂಬ ಈ ಕಡೆ ಹೋಗೋಣ ನಡೋ ತಮಿಳ್ನಾಡಿಗೆ ಹೇಳ್ತಾರೆ.
ಹೌದು ಸರ್, ಹೌದು
ಈ ಕಡೆ ಊಟಿ ಕೊಡೈಕೆನಾಲ್ಗೆ ಯಾಕೆ ಹೋಯ್ತಾರ ಅಲ್ಲಿ ಬಿಡೋ ಸಾಯ್ತಾರೆ ಅಂತ ಈ ತರ ಲೋಕಲ್ ಜನ ಮಾತಾಡೋ ಮಟ್ಟಕ್ಕೆ ತಂದ್ಬಿಟ್ಟಿದ್ದಾರೆ ದಕ್ಷಿಣ ಕನ್ನಡನ.
ಹೌದು ಸರ್, ಹೌದು ಹೌದು, ಸತ್ಯ ಸರ್ ಇದು.
ಈ ತರ ಆಗ್ಬಿಟ್ಟಿದೆ ಸರ್.
ಅಲ್ಲ ಅಲ್ಲ ಸರ್, ಈಗ ನೋಡಿ ಸ್ವಲ್ಪ ಸೌಜನ್ಯ ಕೇಸ್ ಮುನ್ನೆಲೆ ಬಂದೇಟಿಗೆ ಈ ಜಾತಿ ಇದ್ರ ಮೇಲೆ ಅದೇ ಮಹೇಶಣ್ಣ ಗಡಿಪಾರು ಮತ್ತೆ ಕೊಲೆ ಸುಲಿಗೆ ಎರಡು ಆದ್ವು ಅಲ್ಲಿ.
ಏನ್ ಮಾಡೋದು ಹೇಳಿ?
ಒಂದು ಹಿಂದೂದಾಯ್ತು, ಒಂದು ನಮ್ದು ಆಯ್ತು.
ಆಮೇಲೆ ನನಗೆ ಗಿರೀಶ್ ಮಟ್ಟಣ್ಣವ್ರ ಒಂದು ವಿಡಿಯೋ ನೋಡಿದೆ, ಯಾವಾಗ ಯಾವಾಗ ಈ ತರ ಈ ಹೋರಾಟಗಳು ಜಾಸ್ತಿ ಆಗಿದೆ ಅವಾಗ ಹಿಂದೂ ಮುಸ್ಲಿಂ ಗಲಾಟೆ ಜಾಸ್ತಿ ಎಲ್ಲ ಆಗುತ್ತೆ ಅಂದಾಗ ತಾಳೆ ಹಾಕಿ ನೋಡಿದಾಗ ತಾರೀಕುಗೆಲ್ಲ ಒಂದೇ ಅನ್ಸುತ್ತೆ, ನಿಜ ಅನ್ಸುತ್ತೆ ಒಮ್ಮೆ.
ಹೌದು ಸರ್, ನಿಜನೇ ನಿಜನೇ.
ಇವಾಗ ಹಂಗಾರೆ ಹೋರಾಟ ಮಾಡಿದವರೆಲ್ಲ ಗಡಿಪಾರು ಮಾಡ್ಬಿಡಿ, ಹಂಗಾರೆ ಇವಾಗ ನಮ್ಮ ಸನ್ಮಾನ್ಯ ಶ್ರೀ ದೇಶದ ಘನತೆವೆತ್ತ ಗೃಹ ಮಂತ್ರಿಗಳು ಕೂಡ
ನೋಡಿ ಸ್ವಾಮಿ, ಇದರಲ್ಲಿ KRS ಪಕ್ಷದ ಸದಸ್ಯ ಮತ್ತು ನಾವು ಏನಾದರೂ ಮಾತಾಡಿದರೆ ದಯವಿಟ್ಟು ನಿಮ್ಮ ಹತ್ರ ಕ್ಷಮೆ ಕೇಳ್ತಿದ್ದೇವೆ. ಬಟ್ ನಮಗೆ ನ್ಯಾಯ ಬೇಕು, ಅದಕ್ಕೋಸ್ಕರನೇ ನಾವು ಈ ಆಡಿಯೋನ ವೈರಲ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮಿಸಿ, ನ್ಯಾಯ ಪರವಾಗಿ ದಯವಿಟ್ಟು ನಿಂತ್ಕೋಬೇಕಾಗಿ ತಮ್ಮಲ್ಲಿ ಮನವಿ. ನಮಸ್ಕಾರ. ಕೇಳಿಸ್ಕೊಳ್ಳಿ, ಆಗ್ತಾಯಿದ್ದೀನಿ ಮತ್ತೆ.
ಅಮಿತ್ ಶಾ ಅವರು ಕೂಡ ಗಡಿಪಾರಾಗಿದ್ದವ್ರೆ.
ಹೌದು ಸರ್, ಹೌದು.
ಮತ್ತೆ ಅವನ್ನ ನಾವು ಮುಖ್ಯಮಂತ್ರಿ ಮಾಡಿದೀವಿ, ಹಂಗಾರೆ ಅವ್ರನ್ನ ಗೃಹ ಮಂತ್ರಿ ಮಾಡಿದೀವಿ, ಹಂಗಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಗೃಹ ಮಂತ್ರಿ ಮಾಡ್ಬಿಡೋಣ ಬಿಡ್ರಿ, ಗಡಿಪಾರ್ ಮಾಡ್ಬಿಡಿ ಹಂಗಾರೆ. ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿದ್ರೆ ಗೃಹ ಮಂತ್ರಿ ಮಾಡ್ರಿ, ಅವಾಗ ಅವ್ರು ನಡೆಸ್ತಾರೆ.
ಹ್ಞೂ ಸರ್. ಸರ್, ಒಬ್ರು ಯಾರನ್ನ ಒಬ್ರು ಒಳ್ಳೆ ಒಳ್ಳೆ ವ್ಯಕ್ತಿ ಬರ್ಲೇಬೇಕು ಸರ್. ಬಂದ್ರೆ ಏನೋ ಒಂದು ತಾರ್ಕಿಕ ಅಂತ ಸಿಗತ್ತೆ ಸರ್, ಇಲ್ಲಾಂದ್ರೆ ಸಿಗಲ್ಲ ಸರ್ ಇದು.
ಹೌದು ಸರ್, ಇಲ್ಲ ಆಗಲ್ಲ ಇದು. ಆಮೇಲೆ ಕಮೆಂಟ್ ಅಲ್ಲಿ ಎದುರ್ಸೋದು ಇವೆಲ್ಲ ಏನು ಅಂತಂದು ಸರ್, ಕಮೆಂಟ್ ಅಲ್ಲಿ ಎದುರ್ಸ್ಬಿಟ್ರೆ ಎದುರ್ಕೊಡೋರು ಎದುರ್ಸ್ಬೇಕು.
ಹ್ಮ್ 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 ಹ್ಮ್. ಹೌದು ಸರ್.
ಹಿಂಗೆಲ್ಲ ಇದು ಹಿಂಗೆ ಆದ್ರೆ ಕಷ್ಟ ಸರ್ ರಾಜ್ಯ,
ಹ್ಞೂ ಸರ್. ಏನ್ ಮಾಡಕ್ಕಾಗುತ್ತೆ
ಕಷ್ಟ ಕಷ್ಟ. ಏನಕ್ಕೆ ಅಂದ್ರೆ ಈ ತರ ಇಷ್ಟು ಹೇಯ ಕೃತ್ಯ ಯಪ್ಪ, ಇಂಥ ರಾಕ್ಷಸ ಪ್ರವೃತ್ತಿ ಮನುಷ್ಯರಲ್ಲಿ ಇದೆಯಾ?
ಸರ್? ಸರ್
ರಾವಣನ ರಾಕ್ಷಸ ಅಂತಾರೆ, ರಾವಣ ರಾಕ್ಷಸ ಅಲ್ಲ ರೀ.
ಅಲ್ಲ ಸರ್, ಅಲ್ಲ ಅಲ್ಲ. ಹ್ಮ್
ರಾವಣನ್ ರಾಕ್ಷಸ ಅಂತಾರೆ, ರಾವಣ ರಾಕ್ಷಸ ಅಲ್ಲ, ಇವರು ನಿಜವಾದ ರಾಕ್ಷಸರು.
ಹೌದು ಸರ್, ಹೌದು ಸತ್ಯ ಸರ್.
ಈ ಗೋಮುಖ ವ್ಯಾಘ್ರ ಅಂತಾರೆ, ವ್ಯಾಘ್ರಗೂ ಕೂಡ ನಾಚಿಕೆ ಆಗುತ್ತೆ ಇವ್ರ ಕೃತ್ಯಗಳನ್ನ ನೋಡಿದ್ರೆ.
ಹೌದು ಸರ್, ಹೌದು ಸರ್, ಸತ್ಯ ಸರ್ ಇದು.
ನಾನೇ ವ್ಯಾಘ್ರ ಅಂದ್ರೆ ನನ್ಗಿಂತ ವ್ಯಾಘ್ರ ಅಲ್ಲ ಅಂತ ಯಾರು? ಇದು ಸತ್ಯ.
ಅಲ್ಲ ಸರ್.
ಜನಗಳು ರೊಚ್ಚಿಗೆದ್ಬಿಟ್ಟಿದ್ದಾರೆ, ಸ್ಥಳೀಯರ ಸ್ವಲ್ಪ ರೊಚ್ಚಿಗೆದ್ರೆ ಅದೇನಾಗುತ್ತೋ ಗೊತ್ತಿಲ್ಲ.
ಹ್ಞೂ ಸರ್, ಹೌದು.
ಇದಾಗ ಸರ್ಕಾರ ಹುಷಾರಾಗಿ ಅದೇನೋ ಹುಷಾರಾದ್ರೆ ಒಂದ್ ಹಿಡಿತಕ್ಕೆ ಸಿಗುತ್ತಿಲ್ಲ, ಅದೇನೋ ಗೊತ್ತಿಲ್ಲ ಸರ್.
ಹ್ಞೂ ಸರ್.
ಧರ್ಮವೇ ಜಯ.
ಅಲ್ಲ ಸರ್, ಈಗ ನೋಡಿ, ಈಗ ಮಹೇಶ್ ತಿಮರೋಡಿ ಸರ್ ಗಡಿಪಾರ ಅನ್ಕಂತ ಇವಾಗ ಇದನ್ನೇ ಮುಚ್ಚಾಕ್ ಬಿಡ್ತಾರೆ ಸರ್ ಈ ಕೇಸಿಂದ. ಅದು ಒಬ್ಬ ಬಂದ ಅಲ್ಲ, ನಾನು ಎಲ್ಲ ನಾನು ಎಲ್ಲೆಲ್ಲಿ ಊತ ಹಾಕಿದ್ದೆಲ್ಲ ತೆಗಿತ ಅಂತ ಹೇಳ್ತಿದಾನಲ್ಲ, ಅದು ಮುಚ್ಚಾಕಕ್ಕೋಸ್ಕರ ಇದೊಂದು ಪಿತೂರಿ ಸರ್ ಇದು.
ಹಾ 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 ಇದು ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇ. ಇವಾಗ ಓಲಿ ಮುಚ್ಚಾಕ್ಬಿಟ್ಟು ಅವ್ರ ಹೆಂಡ್ರು ಮಕ್ಳೆಲ್ಲ ಚೆನ್ನಾಗಿರ್ಲಿ ಬಿಡಿ.
ಹಂಗೆ ಹಾಗೆ ಸರ್, ಈಗ ನಾ ಬಡವ್ರ ಮಕ್ಳಿಗೆ ನ್ಯಾಯ ಇಲ್ಲ.
ಹಂಗೆ ಎಲ್ಲಾರು ಅವ್ರ ವಂಶ ಎಲ್ಲ ನಾಶ ಆಯ್ತು ಸರ್. ನಿಮ್ ಯೋಚನೆ ಮಾಡಿ, ಕರೆಕ್ಟ್ ಒಬ್ಬೊಬ್ಬ ನಾಯಕ, ರಾಜಕೀಯ ನಾಯಕರನ್ನು ಹಿನ್ನೆಲೆಗಳು, ಪರ್ಸನಲ್ ಹಿನ್ನೆಲೆಗಳು ತೆಗೆದ್ರೆ ಕೆರ ಬಿಡೋದು ಬಿಡಲ್ಲ ಕೆಲವರು ಜನಗಳು ಅವ್ರನ್ನ.
ಹೌದು ಸರ್, ಹೌದು ಹೌದು ಹೌದು.
ಇನ್ನು ನಾನಿನ್ನು ಹೇಳಕ್ಕಾಗಲ್ಲ ಇನ್ ಪಬ್ಲಿಕ್ ಅಲ್ಲಿ ನಾನು ಇಂಥ ವಿಷಯಗಳನ್ನೆಲ್ಲ. ಈ ತರ ಬಾಳುಗಳು ಆಗ್ಬಿಟ್ಟಿದ್ದಾರೆ ಇವಾಗ.
ಬೇಡ. ಹೌದು ಸರ್, ಹೌದು, ಸತ್ಯ ಸರ್, ಇದು ಸತ್ಯ.
ನಿಜ ಸತ್ಯ ಹೇಳ್ತೀನಿ ಕೇಳಿ, ನಾನು ಇವ್ರ ಮನೆಯವ್ರ ಬೇಕಾದ್ರೆ ತಲೆ ಹಿಡಿಯಕ್ಕೆ ಕೆಲಸ ಇಲ್ಲ, ಇಂಥ ಮಾಧ್ಯಮ ಆಗ್ಬಿಟ್ಟಿದೆ ಇವಾಗ.
ಹೌದು ಸರ್, ಹೌದು ಹೌದು ಹೌದು.
ಯಾವ ಮಾಧ್ಯಮ ನಂಬೋದು ಸರ್ ಇವಾಗ? ಯಾವ ಮಾಧ್ಯಮ ನಂಬೋದು ನಾವು? ಯಾವ್ದೇ ಮಾಧ್ಯಮ ಬಂದ ತಕ್ಷಣ ನಾವ್ ನಮ್ಮ ಹೇಳಕ್ಕೆ ಯಾವ ಮಾಧ್ಯಮನೂ ಹಾಕಲ್ಲ ಬಿಡಿ, ನಾವು ಟಿವಿ ಸಮಸ್ಯೆಗೆ ಹೋಗಲ್ಲ ನಾವು.
ಅಲ್ಲ, ಇದ್ರಲ್ಲೇ ಗೊತ್ತಾಗುತ್ತ. ಇನ್ನೊಂದ್ ಸರ್, ಮೊನ್ನೆ ಯಾವತ್ತು ಅದು ಲಾಯರ್ ಬಂದು ಹೋದ್ರಲ್ಲ, ಅದ್ ಯಾವಾಗ ನ್ಯೂಸ್ನವರೆಲ್ಲ ಶೂಟ್ ಮಾಡಿದ್ರು, ಬಟ್ ಒಂದ್ ನಿಮಿಷ ಕೂಡ ಹಾಕ್ಲಿಲ್ಲ. ಕೆಲವೊಂದು ಕರ್ನಾಟಕ ಜನತೆಗೆ ಅವಾಗ ಅರಿವಾಗಿದೆ ಸರ್. ಅಂದ್ರೆ ಯೂಟ್ಯೂಬ್ ಅಲ್ಲಿ ಬರ್ತಕ್ಕಂಥದ್ದೇ ಸತ್ಯ, ಟಿವಿಯಲ್ಲಿ ಬರ್ತಕ್ಕಂಥ ನಂಬಾರ್ದು ಅಂತೇಳಿ.
ಆಮೇಲೆ ನನ್ಗೆ ಇನ್ನೊಂದು ಕಳವಳಕಾರಿ ಆದಂತ ವಿಷಯ ಏನಂದ್ರೆ ಸರ್, ನನ್ಗೆ ಈ ಲಾಯರ್ಸ್ ಏನ್ ಇಬ್ರು, ಓಜಸ್ವಿ ಗೌಡ ಮತ್ತೆ ಇನ್ನೊಬ್ರು ಲಾಯರ್ ಏನ್ ಸರ್ ಅದು?
ಹ್ಞೂ ಹೇಳಿ ಸರ್, ಹೇಳಿ. ಹಾ, ನವೀನ್ ಗೌಡ ಸರ್. ಅಲ್ಲ ಸರ್.
ಅಲ್ಲ ಸರ್, ಓಜಸ್ವಿ ಗೌಡ ಮತ್ತೆ ಇನ್ನೊಬ್ರು SP ನೋಡಕ್ ಬಂದಿರಲ್ಲ ಸರ್ ಮಂಗಳೂರಿಗೆ, ಓಜಸ್ವಿ ಗೌಡ ಮತ್ತೆ ಇನ್ನೊಬ್ರು ಲಾಯರ್ ಇಬ್ರು, ದೇಶಪಾಂಡೆ ಅಂತ ಏನೋ ಚೆನ್ನಾಗಿದೆ ಸರ್ ಅವ್ರದ್ದು.
ಹಾ, ದೇಶಪಾಂಡೆ ಸರ್, ದೇಶಪಾಂಡೆ.
ಹೌದು, ಅವ್ರಿಬ್ರು ಕೂಡ ಎಲ್ಲೂ ತಿರ್ಗಾ ಮತ್ತೆ ಮೀಡಿಯಾದಲ್ಲಿ ಕಾಣ್ತಾ ಇಲ್ಲ.
ಹ್ಮ್.
ಅದೇ ಕಳವಳ ನನಗೆ. ಬರ್ಬೇಕು ಅವ್ರು ಮತ್ತೆ ಮೀಡಿಯಾ ಮುಂದೆ ಬರ್ಬೇಕು ಅವರು.
ಇಲ್ಲ, ಹೌದು ಸರ್, ಹೌದು ಹೌದು ಹೌದು.
ಇಷ್ಟು ದಿನ ಆದ್ರೂ ಏನಕ್ಕೆ ಕಾರ್ಯ ಅವ್ರು ಬರ್ತಾ ಇಲ್ಲ ಏನಕ್ಕೆ ಅಂತ ಆಶ್ಚರ್ಯ ಆಗ್ತಾ ಇದೆ.
ಇಲ್ಲ ಸರ್, ಬರ್ತಾರೆ ಸರ್ ಅವರೆಲ್ಲ ಸಾಕ್ಷಿ ಇಟ್ಕೊಂಡು ಸುಪ್ರೀಂ ಇದು supreme court.
ಅಲ್ಲ correct, gentleman, really gentleman, I appreciate really gentleman ಅಂತವ್ರು ಬೇಕು ಸಮಾಜಕ್ಕೆ, ಸಮಾಜಕ್ಕೆ ಅಂತವ್ರು ಬೇಕು, ಅಂತ ಲಾಯರ್ಗಳು ಬೇಕು.
hmm. ಹೌದು ಸರ್.
ನಾನು ಬೆಂಗಳೂರು ತುಂಬಾ ತುಂಬಾ ಕೂಟ್ ಲಾಯರ್ಗಳನ್ನ ನೋಡಿದೀನಿ ನಾನು ಬೆಂಗಳೂರಲ್ಲಿ. ಆದ್ರೆ ಇಂಥ ದಿಟ್ಟ ಹೆಜ್ಜೆ ಇಟ್ಟು ಬಂದಿರತಕ್ಕಂಥ ಯುವ ಲಾಯರ್ಗಳಿಗೆ ನಾವು
ಹ್ಞೂ ಸರ್. ಹ್ಞೂ, ಬೆಂಬಲ ಕೊಡ್ಲೇಬೇಕು ಸರ್.
ಗಮನ ಕೊಡ್ಲೇಬೇಕು, ಸದಾವಕಾಶ ಮಾಡ್ಕೊಡ್ಲೇಬೇಕು, ಅವರು ಕೂಡ ಬೆಳಕು ತರಬೇಕು ಸಮಾಜದಲ್ಲಿ. ನಾವು ಏನಕ್ಕೆ ಅಂದ್ರೆ ನ್ಯಾಯ ಅನ್ನೋದು ಇವತ್ತು ಹಣ, ನ್ಯಾಯ ಅನ್ನೋದು ಹಣ.
ಹಾಂ, ಹ್ಞೂ ಸರ್, ಅದೇ ಥರ ಆಗಿದೆ.
ಹಣ ಇದ್ರೆ ನಾ ಏನಕ್ಕೆ ಅಂದ್ರೆ ನಾನು ಈ ತರ ಏನಕ್ಕೆ ಅಂತಾರೆ, ಸುಪ್ರೀಂ ಕೋರ್ಟ್ ಲಾಯರ್ ಒಬ್ಬ ಮನೆಯಲ್ಲಿ ಹಣ ಹಾಕೊಂಡ್ ಸಿಕ್ಬಿಟ್ಟು ಅವ್ನ್ ಕೊಟ್ರ ಇದ್ರ ಮೇಲೆಲ್ಲ ಅನುಮಾನ.
ಹ್ಞೂ ಸರ್, ಹ್ಞೂ ಸರ್. ಕೆಟ್ಟವರು ಇದ್ದಾರೆ ಸರ್, ಕೆಟ್ಟವರು ಇದ್ದಾರೆ ಸರ್.
ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಹ್ಞೂ ಸರ್.
ಒಳ್ಳೆಯವ್ರು ಎಷ್ಟು ಜನ ನೋಡ್ತಾರೆ.
ಹ್ಞೂ
ಒಂದ್ ಗಾದೆ ಇದೆ ಸರ್ ಕನ್ನಡದಲ್ಲಿ, ಮರ್ತ್ಬಿಟ್ಟಿದೆ ಜಾಸ್ತಿ, ನಾನು ಜ್ಞಾಪಕ ಬಂತು ಈಗ.
ಹ್ಞೂ ಸರ್.
ಸುಮ್ಮನಿರೋ ಒಳ್ಳೆಯವನು ಎಷ್ಟು ದಿನ ಸುಮ್ಮನೆ ಇರ್ತಾನ ಅಷ್ಟು ದಿನ ಸುಮ್ಮನೆ ಇರ್ತಾನ.
ಹ್ಞೂ ಸರ್.
ಅವನು ಕೋಪ ಬಂದ್ರೆ ಏನ್ ಮಾಡ್ತಾನೆ ಅಂತ ಅವನಿಗೆ ಗೊತ್ತಿರಲ್ವಂತೆ.
ಹ್ಞೂ ಸರ್.
ಅದು ಸೈಕಾಲಜಿ ಪ್ರಕಾರ ಇದೆ. ಅದು ಏನ್ ಬೇಕಾದ್ರೂ ಮಾಡ್ಬೋದು ಜನ.
ಹ್ಞೂ ಸರ್, ಇದೆ ಇದೆ. ಹ್ಞೂ ಸರ್, ಎಲ್ಲ ಜನಗಳ ಕೈಯಾಗಿರ್ತಾವೆ ಸರ್.
ಆಮೇಲೆ ಕೆಲವು ಕಮೆಂಟ್ ಮಾಡೋರು ವಿದ್ಯಾವಂತರೇ ಆಗ್ಬಿಟ್ಟಿದಾರೆ ಅವರು. ವಿದ್ಯಾವಂತರು ಏನ್ ಅರ್ಥನೇ ಮಾಡ್ತಾ ಇಲ್ಲ. ಅವಿದ್ಯಾವಂತ ನನ್ನಂತ ಸುಮಾರು ಅವಿದ್ಯಾವಂತರ ನಾನು ಇಷ್ಟು ಮಟ್ಟಕ್ಕೆ ನಾನು ಇದನ್ನ 3-3.5 ವರ್ಷದಿಂದ ಫಾಲೋ ಮಾಡ್ಕೊಂಡಿದ್ದು. ಏನಪ್ಪಾ ಇದು ಕೇಸ್ ಹಿಂಗಾಗೋಯ್ತು, ಇಡೀ ದೇಶದ ತುಂಬಾ ಒಳ್ಳೆ ಕರ್ನಾಟಕನ ಕಾಮುಕರ ತರ ಮಾಡ್ಬಿಟ್ರಲ್ಲ ಇವ್ರು, ಏನಪ್ಪ ಮಾಡಿದ ದೇಶ ಹಿಂಗಾಗ್ಬಿಟ್ರೆ ಹೆಂಗಪ್ಪ ಕತೆ?
ಹ್ಞೂ.
ಮಕ್ಳ ಹಂಗಪ್ಪ ಇವ್ ಮಕ್ಕಳ ನಾವು ಕಾಲೇಜಿಗೆ ಕಳಿಸ್ತೀವಿ, ಸ್ಕೂಲ್ ಕಳಿಸ್ತೀವಿ, ನಮಗ್ ಭಯ ಆಯ್ತದೆ ಸರ್.
ವಿಚಿತ್ರ.
ಅಂತ ಕಾಲ ಬಂದ್ ಕುಂತ್ಬಿಟ್ಟಿದೆ ಬೆಂಗಳೂರಲ್ಲೆಲ್ಲ ನೋಡಿ, ಗಾಂಜಾ, ಡ್ರಗ್ಸು, ಸಾಯಂಕಾಲ ಆಯ್ತು ಅಂದ್ರೆ ತಲೆ ತಿರುಗ್ತದೆ.
ಹ್ಮ್ ಹ್ಮ್ ಹ್ಮ್.
ಏನ್ ಎಲ್ಲ ನನ್ನ ಹುಡುಗರು ಟೂ ವೀಲರು ಏನ್ ಅಂತಾನೆ ಗೊತ್ತಾಯ್ತಲ್ಲ ಇವ್ರಿಗೆ.
ಏನ ಸರ್,
ಏನ್ ಬೇಕು? ಕಾಸ್ ಬೇಕು,
ಕಾಸು ಬೇಕು, ಕಾಸು ಬೇಕು ಅಷ್ಟೇ.
ಕಾಸ್ ಬೇಕಷ್ಟೇ ನನ್ ಮಕ್ಳು, ಕಾಸ್ ಬೇಕಷ್ಟೇ.
ಅಲ್ಲಿ ಎಲ್ಲ ನೋಡಿ.
ಏನ್ ಮಾತಾಡ್ರೆ ಒಂದೆರಡು ಕಮೆಂಟು, ಆಮೇಲೆ ಏನೋ ಮಾತಾಡ್ತೀವಿ ಅಂದ್ರೆ ಕೇಸ್ ಹಾಕ್ಬಿಡ್ತೀನಿ ನಿನ್ನದು.
ಹ್ಮ್ ಹ್ಮ್.
ಅಯ್ಯೋ ರಾಮ. ಸೋಷಿಯಲ್ ಮೀಡಿಯಾ ನೋಡಿ ಸರ್, ಈ ತರ ನಡೀತಾ ಇದೆ. ಇದು ಕತೆ ಸಮಸ್ಯೆ.
ಸರಿ ಸರಿ ಸರಿ.
ಸರ್, ತುಂಬಾ ದಿನದಿಂದ ಮಾತಾಡ್ಬೇಕು ಅಂತ ಇದ್ದೆ ನಿಮ್ಮ ಹತ್ರ, ಇವತ್ತು ಮಾತಾಡಿದೆ ಸರ್, ತುಂಬಾ ಸಂತೋಷ ಆಯ್ತು.
ಇವ್ರು
ನಾನು ಸ್ವಲ್ಪ ಕೆಟ್ಟ ಮಾತುಗಳು ಬಳಸಿದೀನಿ ಸರ್, ನಾನು ಇವಾಗ ಸ್ವಲ್ಪ ಕೆಟ್ಟ ಮಾತುಗಳು ಬಳಸಿದ್ದೀನಿ. ಏನಕ್ಕೆ ಸಮಯ ಸಂದರ್ಭಕ್ಕೆ ಬಳಸಲೇಬೇಕಾದಂತ ಅನಿವಾರ್ಯ ಬಂದ ಕಾರಣ ನಾನು ಬಳಸಿದ್ದೀನಿ ಹೊರತು ಯಾವುದೇ ದುರುದ್ದೇಶ ಇಟ್ಕೊಂಡು ಯಾವುದೇ ವ್ಯಕ್ತಿಯ ಪರವಾಗಿ ನಾನು ದುರುದ್ದೇಶ ಇಟ್ಕೊಂಡು ಯಾರೇ ವ್ಯಕ್ತಿಗೂ ಬೈದಿಲ್ಲ. ಸಮಯಕ್ಕೆ ಅನುಗುಣಸಾರವಾಗಿ ನನ್ನ ನಾಲ್ಗೆ ಹಿಡಿದ ತಪ್ಪಿ ಬಂದಿರತಕ್ಕಂತ ಯಾವುದೇ ಕೆಟ್ಟ ಪದಗಳಿದ್ರು ದಯಮಾಡಿ ಕ್ಷಮೆ ಇರ್ಲಿ ಅಂತ ನಾನು ಸಾರ್ವಜನಿಕರಲ್ಲಿ ಬೇಡ್ಕೊಳ್ತಾ ನನ್ನ ಎರಡು ಮಾತ ಮುಗಿಸ್ತೀನಿ ಸರ್. ದೇವರಾಜ್ ಅಂತ, ಬೆಂಗಳೂರು ಸರ್.
ಸರಿ sir, thank you sir, thank you, thank you.
Okay sir.
ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ದೇಶದ ಜನತೆಗೂ ಮತ್ತು ನಮ್ಮ ಕರ್ನಾಟಕ ಜನತೆಗೂ ನಮಸ್ಕಾರಗಳು. ನೋಡಿ ಸ್ವಾಮಿ, ನಾವು ಹಾಕ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಚಾನಲ್ ಇರೋವರೆಗೂ. ಮತ್ತು ಈ ಚಾನಲ್ ಯಾವಾಗ ತೆಗೆದು ಬಿಸಾಕ್ತಾರೋ ಗೊತ್ತಿಲ್ಲ. ನನಗನ್ಸೋ ಮಟ್ಟಿಗೆ ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಚಾನಲ್ ಹೋಗ್ಬೋದು. ಬಟ್ ಹಾಗಾಗಿ ಇನ್ನೊಂದು ಚಾನಲ್ ಕೂಡ ಓಪನ್ ಮಾಡಿಬಿಡ್ತೀವಿ. ನಮಗೆ 56 ಚಾನಲ್ ಓಪನ್ ಮಾಡ್ಕೊಂಬಂದು ಗೊತ್ತು, ಯೂಟ್ಯೂಬಲ್ಲಿ ಬಿಡ್ತಾನೆ ಇರೋದೆ. ನಮಗೇನು ಜನಗಳಿಗೆ ಮಾಹಿತಿ ಕೊಡ್ತಕ್ಕಂಥದ್ದೇ ನಮ್ಮ ಉದ್ದೇಶ. ಒಂದು ತಿಂಗಳಿಗೆ 2 ತಿಂಗಳಿಗೆ ವಿಡಿಯೋ ಡಿಲೆಕ್ಟ್ ಆಗ್ತಾಯಿದ್ದಾವೆ. ಚಾನಲ್ ಸಮೇತ ಡಿಲೆಕ್ಟ್ ಮಾಡಲಿ, ತೊಂದರೆ ಇಲ್ಲ. ಇನ್ನೊಂದು ಚಾನಲ್ ಓಪನ್ ಮಾಡ್ಕೊಂಬನ. ಕರ್ನಾಟಕ ಜನತೆ ಮತ್ತು ನಮ್ಮ ದೇಶದ ಜನತೆ ಇದೇ ಥರ ಸಪೋರ್ಟ್ ಮಾಡೋಕ್ಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ. Thank you. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಜನತೆಗೂ ನಮಸ್ಕಾರಗಳು, ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡಿ.